ಎಲ್ಲರಿಗೂ ನಮಸ್ಕಾರ. ಶ್ರೀ ಗೌರಿ ganesha ಹಬ್ಬದ ಶುಭಾಶಯಗಳು. 27 ಆಗಸ್ಟ್ 2025 ಬುಧವಾರ Ganesha chaturthi ಯನ್ನು ಆಚರಣೆ ಮಾಡುತ್ತಿದ್ದೇವೆ. ಈ ಹಬ್ಬದ ಸಮಯದಲ್ಲಿ ಗಣಪತಿಯನ್ನು ಕೂರಿಸಲು ವಿಶೇಷವಾದ ಮುಹೂರ್ತ ಮತ್ತು ಜಪಿಸಬೇಕಾದಂತಹ ಮಂತ್ರಗಳ ವಿಚಾರವನ್ನು ತಿಳಿಯೋಣ. ಮನೆಯಲ್ಲಿ ಗಣಪತಿಯನ್ನು ಕೂರಿಸಲು ಅಥವಾ ಪೂಜಿಸಲು ಎಡಮುರಿ ಗಣಪತಿಯು ಶ್ರೇಷ್ಠವಾಗಿರುತ್ತದೆ. ಇನ್ನು ಭಾದ್ರಪದ ಮಾಸದ ಚತುರ್ಥಿಯು ಮಂಗಳವಾರ ಮಧ್ಯಾಹ್ನ 1:55ರಿಂದ ಮರುದಿನ ಬುಧವಾರ ಮಧ್ಯಾಹ್ನ 3:45ವರೆಗೆ ಇರಲಿದೆ. ಈ Ganesha chaturthi ಯ ದಿನವಾದ ಬುಧವಾರದಂದು ಬೆಳಗ್ಗೆ 6:10ರಿಂದ 6:58 48 ನಿಮಿಷಗಳ ವಿಶೇಷವಾದ ಮುಹೂರ್ತವು ಉತ್ತಮವಾಗಿರುತ್ತದೆ. ಇನ್ನೊಂದು ಮುಹೂರ್ತದ ಸಮಯವನ್ನು ನೋಡುವುದಾದರೆ ಬೆಳಗ್ಗೆ 9:40ರಿಂದ 10:28ವರೆಗಿನ 48 ನಿಮಿಷಗಳ ಈ ಮುಹೂರ್ತವು ಸಹ ಗಣಪತಿಯನ್ನು ಪೂಜಿಸಲು, ಗಣಪತಿಯನ್ನು ಸ್ಥಾಪಿಸಲು ಅತ್ಯಂತ ಶುಭಕರವಾದ ಮುಹೂರ್ತವಾಗಿದೆ. ಈ Ganapati chaturthi, ಗಣಪತಿ ಹಬ್ಬದಂದು ಪ್ರತಿಯೊಬ್ಬರು ಅಂದರೆ ಮನೆಯಲ್ಲಿನ ಕುಟುಂಬ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಜಪಿಸುವುದರಿಂದ ಮನೆಯಲ್ಲಿ ಮತ್ತು ಅವರ ಮನಸ್ಸಿನಲ್ಲಿ ಋಣಾತ್ಮಕ ಶಕ್ತಿಯು ಕಡಿಮೆಯಾಗಲು ಸಹಾಯವಾಗುತ್ತದೆ. ಈ ಮಂತ್ರವು ಹೀಗಿದೆ: ಓಂ ವಕ್ರತುಂಡಾಯ ಹುಂ. ಈ ಮಂತ್ರವನ್ನು ಅನ್ಲಿಮಿಟೆಡ್ ಆಗಿ ಜಪಿಸುವುದರಿಂದ ಆ ವ್ಯಕ್ತಿಯಲ್ಲಿ ಋಣಾತ್ಮಕ ಶಕ್ತಿಯು ಕಡಿಮೆಯಾಗುವುದರ ಸಾಧ್ಯತೆಯನ್ನು ಸೂಚಿಸುತ್ತದೆ. ನಮ್ಮ ಸನಾತನ ಆಚರಣೆಯಲ್ಲಿ ಗಣಪತಿಯ ವಿಶೇಷವಾದ ಅಂಶಗಳನ್ನು ಆಚರಣೆಯಲ್ಲಿ ಪಾಲಿಸಲಾಗುತ್ತದೆ. ಚತುರ್ಥಿಯು ಬುಧವಾರ ಅಪರಾಹ್ನ 3:44ಕ್ಕೆ ಕೊನೆಯಾಗುವುದರಿಂದ ಅದೇ ದಿನದಲ್ಲಿ ವಿಸರ್ಜನೆ ಮಾಡ ಬಯಸುವವರು ಸಂಜೆಯ ನಂತರ ಮಾಡಬಹುದಾಗಿದೆ. ಎಲ್ಲರಿಗೂ ಶ್ರೀ ಗಣಪತಿಯು ಸನ್ಮಂಗಳವನ್ನು ಉಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.